F D public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಮಟ್ಟನವಿಲೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜ್ಞಾನ ಸೃಜನ ವಿಶೇಷ ಕಾರ್ಯಕ್ರಮ ನಡೆಯಿತು. ಚನ್ನರಾಯಪಟ್ಟಣ ತಾಲೂಕಿನ ಮಟ್ಟನವಿಲೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜ್ಞಾನ ಸೃಜನ ವಿಶೇಷ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಬೆಂಗಳೂರಿನ ಜಲಮಂಡಳಿಯ ರುದ್ರೇಗೌಡರು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಶಾಲೆಗೆ ನಾಮಫಲಕವನ್ನು ದಾನವಾಗಿ ನೀಡಿದರು. ಈ ವೇಳೆ ಮಾತನಾಡಿದ ರುದ್ರೇಗೌಡರು, ಈ ಸರ್ಕಾರಿ ಶಾಲೆಯನ್ನು ಊರಿನ ಜನರಿಂದ ಒಂದು ರೂಪಾಯಿ ಎರಡು ರೂಪಾಯಿಯಂತೆ ದೇಣಿಗೆ ಸಂಗ್ರಹಿಸಿ ಕಟ್ಟಿದ್ದಾರೆ. ಮೊದಲು ಹೆಂಚಿನ ಮನೆಯಲ್ಲಿದ್ದ ಈ ಶಾಲೆ ಈಗ ಕಟ್ಟಡವಾಗಿ ಮಾರ್ಪಟ್ಟಿರುವುದು ಸಂತೋಷ ಎಂದು ತಿಳಿಸಿದರು. ಸರ್ಕಾರಿ ಶಾಲೆಗಳನ್ನು ಉಳಿಸಲು ಎಲ್ಲರೂ ಕೈಜೋಡಿಸಬೇಕೆಂದು ಅವರು ಮನವಿ ಮಾಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ದೀಪ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಆಯ್ಕೆಗೊಂಡ ಅತ್ಯುತ್ತಮ ಶಿಕ್ಷಕರಿಂದ ಕೂಡಿರುವ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಮಕ್ಕಳನ್ನು ಓದಿಸಬೇಕೆಂದು ಪೋಷಕರಲ್ಲಿ ತಿಳುವಳಿಕೆ ಮೂಡಿಸಿದರು.
ಸೇರಿಸಿ, ಇಲ್ಲ ಈ ಊರಿಗೆ ಒಂದು ಪ್ರೌಢಶಾಲೆ ಬೇಕು, ನೀವೆಲ್ಲ ನೀವೆಲ್ಲ ಒಗ್ಗೂಡಿದ್ರೆ ಇದಾಗುತ್ತೆ ಅಂದ್ಬಿಟ್ಟು ಪ್ರತಿಯೊಂದು ಹಳ್ಳಿಗಳಿಗೆ, ಸುತ್ತಮುತ್ತಲ ಹಳ್ಳಿಗಳಿಗೆ ಹೋಗಿ ಆ ಜನಗಳಿಂದ ಒಂದು ರೂಪಾಯಿ, ಒಂದೂವರೆ ರೂಪಾಯಿ, ಎರಡು ರೂಪಾಯಿಗಳನ್ನ ಕಾಣಿಕೆಯನ್ನು ಪಡೆದು ಇವತ್ತು ಒಂದು ಈ ಒಂದು ಶಾಲೆಯನ್ನು ಕಟ್ಟಿದರು. ಆವತ್ತು ನಮ್ಮ ನಮ್ಮ ದಿವಂಗತ ದೊಡ್ಡ ಪುಟ್ಟೇಗೌಡರ ಮಕ್ಕಳು, ಅದರಲ್ಲೂ ನಂಜುಂಡಪ್ಪನವರು ಈ ಒಂದು ಅವರ ಬಿಲ್ಡಿಂಗ್ನ ಬಾಡಿಗೆ ಕೊಟ್ಟರು, ಹೆಂಚಿನ ಮನೆ ಅದು ಪ್ರಾರಂಭವಾಗಿದ್ದು ಇವತ್ತು ತನ್ನದೇ ಆದಂಥ ಕಟ್ಟಡವನ್ನು ಇವತ್ತು ಹೊಂದಿ ಅನೇಕ ವಿದ್ಯಾರ್ಥಿಗಳಿಗೆ ದಾರಿ ವತಿಯಿಂದ ಇವತ್ತು ಜ್ಞಾನ ಸೃಜನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಸಮಾರಂಭವನ್ನು ಉದ್ಘಾಟನೆ ಮಾಡಿದಂಥ ತಾಲೂಕಿನ ಕ್ಷೇತ್ರ.